ಶಾಲೆಯಲ್ಲಿ ತೀಟ್ಲೆ ಮಾಡಿದ ವಿದ್ಯಾರ್ಥಿಗೆ ಬಾಸುಂಡೆ ಬರುವ ತರ ಬಾರಿಸಿದ ಜಿಲ್ಲಾ ಉತ್ತಮ ಶಿಕ್ಷಕಿ. ಚಿಂತಾಮಣಿ ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ತೀಟ್ಲೆ ಮಾಡುತ್ತಿದ್ದ ಎಂಬ ಕಾರಣಕ್ಕೆ ಕೆಂಪು ಬಣ್ಣದ ಬಾಸುಂಡೆ ಬರುವ ರೀತಿಯಲ್ಲಿ ಬೆನ್ನಿಗೆ ಹೊಡೆದಿರುವ ಘಟನೆ ತಾಲೂಕಿನ ಗೋಪಸಂದ್ರ ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ.
ಹೆಸರು ಗುರುಪ್ರಸಾದ್. ಗುರುಪ್ರಸಾದ್ SDA.
ತಾಲೂಕಿನ ಹಂದಿಜೋಗಿಘಟ್ಟ ಗ್ರಾಮದ ಗುರುಪ್ರಸಾದ್ ಎಂಬ 7ನೇ ತರಗತಿ ವಿದ್ಯಾರ್ಥಿಗೆ ಗೋಪಸಂದ್ರ ಗ್ರಾಮದ ಸರ್ಕಾರಿ ಶಾಲಾ ಶಿಕ್ಷಕಿ ಪ್ರಮೀಳಾ ಎಂಬುವರು ಮನಬಂದಂತೆ ಬಾರಿಸಿದ್ದು, ಶಿಕ್ಷಕಿಯನ್ನು ಅಮಾನತು ಮಾಡುವಂತೆ ವಿದ್ಯಾರ್ಥಿಯ ಅಜ್ಜ ಒತ್ತಾಯಿಸಿದ್ದಾರೆ.
ನಾನು ಮೀಡಿಯಂ ಬಾಸರ್ ಅಂತ ಶಾಲೆಯಲ್ಲಿ ಗೋಪಸಂದ್ರದಲ್ಲಿ ಓದುತ್ತಿದ್ದೇನೆ. ಪ್ರಮೀಳಾ ಅವರು ನನ್ನನ್ನು ಹೊಡೆದಿದ್ದಾರೆ. ಊರೊಳಗಡೆ ಹೋಗಬಾರ್ದು, ಕೋಳಿಗಳು ಕೇಳ್ತೀನಿ ಅಂತ ಹೊಡೆದಿದ್ದಾರೆ. ನಾನು ಕೇಳಿಲ್ಲ, ಇನ್ನೊಬ್ಬನು ಕೇಳಿರೋದು.
ಪಾಠ ಓದಿಲ್ಲ ಅಂತ ಏಟು.
ಅದಕ್ಕೆ ಚೇಪೆ ಕೆಟ್ಟೆಯಲ್ಲಿ ಹೊಡೆದಿದ್ದಾರೆ.
ವಿದ್ಯಾರ್ಥಿ ಗುರುಪ್ರಸಾದ್ ಪುಸ್ತಕದಲ್ಲಿನ 2 ಸಾಲು ಪಾಠ ಓದಿಲ್ಲ ಅಂತೇಳಿ ಚೇಪೆ ಗಿಡದ
ಏನ್ರಲ್ಲಿ ಹೊಡೆದ್ರು?
ಚೇಪೆ.
ರೆಂಬೆ ಕಿತ್ತುಕೊಂಡು ಬಂದು ಮನಬಂದಂತೆ ನಮ್ಮ ಮೇಡಂ ಬಾರಿಸಿದ್ದಾರೆ ಎಂದು ವಿದ್ಯಾರ್ಥಿ ಗುರುಪ್ರಸಾದ್ ತನ್ನ ಅಳಲು
ಏನಕ್ಕೋಸ್ಕರ ಹೊಡೆದಿದ್ದು?
ಒಂದ್ ಲೈನ್ ಓದ್ದಿರ ಇದ್ದಕ್ಕೆ ಮತ್ತೆ ಊರೊಳಗಡೆ ಹೋಗ್ತೀನಿ ಅಂತ ಎಲ್ಲ ಸುಳ್ಳು ಸುಳ್ಳು ಹೇಳೋದು.
ತೋಡಿಕೊಂಡಿದ್ದಾನೆ. ಏಟು ತಿಂದ ವಿದ್ಯಾರ್ಥಿ ಶಾಲೆಯಲ್ಲಿ ಪ್ರಮೀಳಾ ಮೇಡಂ ಇದ್ದರೆ ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹಠಮಾಡುತ್ತಿರುವುದಾಗಿ ತಿಳಿದು ಬಂದಿದೆ.
ಮತ್ತೆ ಈಗ ಶಾಲೆಯಲ್ಲಿ
ಶಿಕ್ಷಕಿ ಏನಂತಾರೆ? ಘಟನೆ ಕುರಿತು ಮಾತನಾಡಿದ ಶಿಕ್ಷಕಿ ಪ್ರಮೀಳಾ ರವರು, ವಿದ್ಯಾರ್ಥಿ ಗುರುಪ್ರಸಾದ್ ಶಾಲೆಯ ಕೆಲ ವಿದ್ಯಾರ್ಥಿಗಳ ಮೇಲೆ ರೌಡಿಸಂ ಮಾಡಿ ಶೌಚಾಲಯದ ಒಳಗೆ ಹಾಕಿ ಕೆಲ ವಿದ್ಯಾರ್ಥಿಗಳನ್ನು ಹೊಡೆಯುತ್ತಿರುವುದಾಗಿ ಕೆಲ ವಿದ್ಯಾರ್ಥಿಗಳ ಪೋಷಕರು ತಿಳಿಸಿದ್ದಾರೆ.
ಜೊತೆನೂ ಮಾತಾಡ್ಬೇಡ. ಯಾಕೆ ಶಾಲೆಯಲ್ಲಿ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ, ಯಾರೋ ಅವನ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ಯಾರೋ ಅವನ್ನ ಮಾತಾಡಕ್ ಹೋಗ್ಬೇಡ್ರಿ, ಅವ್ನ್ ಮಾತಾಡಿದ್ರೆ ನೀವು ಮಾತಾಡ್ಬೇಡ್ರಿ
ತಮಗೆ ದೂರು ನೀಡಿದ್ದು ಅಲ್ಲದೆ ಶಾಲೆಯ ಬಳಿ ಗಲಾಟೆ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಅಂತ ಹೇಳಿದ್ರು. ಯಾರೋ ನನ್ನನ್ನು ಮಾತಾಡಕ್ಕೆ ಬರಲ್ಲ, ಮಾತಾಡಕ್ ಹೋದ್ರೆ ಏ ನಿನ್ನ ನಾನು ಮಾತಾಡಲ್ಲ ಮಿಸ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆದ್ದರಿಂದ ಮಕ್ಕಳ ವಿದ್ಯಾರ್ಥಿಗಳನ್ನು ಹೊಡೆಯುತ್ತಿದ್ದ ವಿಚಾರ ಗುರುಪ್ರಸಾದ್ ಪೋಷಕರಿಗೆ ತಿಳಿಸಿ ಶಾಲೆಯ ಬಳಿ ಬರುವುದಕ್ಕೆ ಹೇಳಿದಾಗ ಅವರು,
ಏನ್ ಟೀಚರ್ ಹೆಸರು?
ಪ್ರಮೀಳಾ.
ನೀವು ಎರಡು ಹೊಡೆದು ಬುದ್ಧಿವಾದ ಹೇಳಿ ಮೇಡಂ, ನಮ್ಮ ಮಾತು
ಯಾವ ಸಬ್ಜೆಕ್ಟ್ ಬರ್ತಾರೆ?
ಇಂಗ್ಲಿಷ್.
ಆತ ಕೇಳುವುದಿಲ್ಲ ಎಂದು ತಿಳಿಸಿದ ಪರಿಣಾಮ ನಾನು ಹೊಡೆದೆ ಎಂದು ಶಿಕ್ಷಕಿ ತಪ್ಪೊಪ್ಪಿಕೊಂಡಿದ್ದಾರೆ. ಹೊಡೆದಿದ್ದು ತಪ್ಪು ಆಯಿತು, ಕ್ಷಮಿಸಿ. ಇನ್ನು ವಿದ್ಯಾರ್ಥಿಯನ್ನು ಮನಬಂದಂತೆ ಥಳಿದ ಶಿಕ್ಷಕಿ ವಿದ್ಯಾರ್ಥಿಯ ಮನೆಗೆ ಹೋಗಿ ಪೋಷಕರಿಗೆ ಕ್ಷಮೆಯಾಚಿಸಿ, ಹೊಡೆದಿದ್ದು ತಪ್ಪು ಆಯಿತು, ಇನ್ನು ಮುಂದೆ ಹಂಗೆ ಹೊಡೆಯಲ್ಲ ಎಂದು ಕ್ಷಮೆಯಾಚಿಸಿ ಬಂದಿರುವುದಾಗಿ ತಿಳಿದು ಬಂದಿದೆ.
ನನ್ನ ಹೆಸರು ಬಾಲಪ್ಪ. ನಮ್ಮ ಮೊಮ್ಮಗ ಗುರುಪ್ರಸಾದ್, ಗೋಪಸಂದ್ರ ಹೈಸ್ಕೂಲು. ನಾನು ಅವ್ನು ಹೊಡೆದಿದ್ರು ಕೇಳೋದಕ್ಕೆ ಹೋಗಿದ್ದಕ್ಕೆ ಮೇಡಮ್ ನಿಂತ್ಕೊಂಡು, ಇಲ್ಲಪ್ಪ ಹೊಡೆದಿದ್ ನಿಜಾನೆ, ಯಾಕೆ ಮೇಡಮ್ ಹೊಡೆದಿದ್ದಂತೆ, ನಿಜ ಈ ತರ ಹೊಡಿಬೇಕಲ್ಲ, ಏನಕ್ಕೋಸ್ಕರ ಹೊಡೆದೆ ಅಂತ ಕೇಳಿದ್ವಿ.
ಘಟನೆ ಕುರಿತು ವಿದ್ಯಾರ್ಥಿ ಒಂದು ತರ ಮತ್ತು ಶಿಕ್ಷಕಿ ಒಂದು ತರ ಮಾಹಿತಿ ನೀಡುತ್ತಿರುವುದರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಲಂಕಷವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿದ್ದು, ಕಾನೂನುಬದ್ಧವಾಗಿ ಶಿಕ್ಷಕಿ ತಪ್ಪು ಮಾಡಿರುವುದರಿಂದ ಶಿಕ್ಷಕಿಗೆ ಶಿಕ್ಷೆಯಾಗಬೇಕೆಂಬುದು ಪ್ರಬುದ್ಧರ ಒತ್ತಾಯವಾಗಿದೆ.
ಇಲ್ಲಪ್ಪ ಹೊಡೆದಿದ್ದು ತಪ್ಪಾಯ್ತು ಅಂದ್ರು. ನಾವು ಅದಕ್ಕೆ ಸುಮ್ಮನೆ ಬಂದ್ಬಿಟ್ವಿ. ನಿನ್ನೆ ನಾವು ಬಂದ ಮೇಲೆ ಮಧ್ಯಾಹ್ನ ಹೋಗಿ ಹುಡುಗರನ್ನ ಯಾರು ಅವ್ನ ಯಾರು ಮಾತಾಡ್ಬೇಡಿ ನೀವು, ಅವನ ಜೊತೆಗೆ ಯಾರು ಹೋಗ್ಬೇಡಿ, ನೀವು ಯಾರು ಅವ್ನು ಮಾತಾಡಿ ಅವನೇ ಸಿಗಲ್ಲ ಕೂತ್ಕೊಳ್ಳಿ ಅಂತ ಮಧ್ಯಾಹ್ನ ಹೇಳಿದ್. ನಾವು ಹೋಗಿ ಬಂದ ಮೇಲೆ ಹೇಳಿರೋದಷ್ಟೇ, ಇನ್ನೇನಿಲ್ಲ. ಏನ್ ಪ್ರಾಬ್ಲಮ್ ಅಂತ ಹೊಡೆದ ಮೇಲೆ ಏನ್ ಅಂತ ಇದು ಕನಕಾರ ಏನ್ ಮಾಡೋನೆ, ನೀನ್ ಈ ತರ ಹೊಡೆದಿದೀಯಲ್ಲ ಅಂತ ಕೇಳಿದ್ರೆ ಅದ್ರ ರೆಸ್ಪಾನ್ಸೇ ಇಲ್ಲ. ಮಧ್ಯಾಹ್ನ ಮೇಲೆ ಹಿಂಗ್ ಹೇಳ್ತಾವಳೆ, ಏನೋ ಅವ್ರನ್ನ ಯಾರು ಮಾತಾಡ್ಬಾರ್ದಂತೆ, ಅವ್ರ ಜೊತೆಗೆ ಯಾರು ಹೋಗ್ಬಾರ್ದಂತೆ. ಆ ಸ್ಟೂಡೆಂಟ್ ಅವನೇ ಹೇಳಿರೋದು, ಬೆಳಗ್ಗೆ ನ್ಯೂಸ್ ಅಲ್ಲಿ ನಿಮ್ಗೆ ಬಂದಿದ್ದೆ ನೋಡಿ, ಅವನೇ ಹೇಳಿರೋದು, ನಾವಲ್ಲ. ಅದಕ್ಕೆ ನಾವು ಇದ್ ಮಾಡ್ತಾ ಇರೋದಷ್ಟೇ. ಇಂಥ ಟೀಚರ್ನ ಹೈಸ್ಕೂಲ್ಗೆ ಏನ್ ಮಡ್ಕೊಂಡವ್ರೋ ಏನೋ, ಅವ್ರು ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ. ಏನಕ್ಕೆ ಪಾತ್ರ ಮಾಡ್ಕೊಂಡವ್ರೋ ಒಂದು ಅರ್ಥ ಆಗ್ತಾ ಇಲ್ಲ. ಇವಾಗ ಇನ್ನೊಂದು ವಿಡಿಯೋ ಬಂದಿದೆ, ಅದು ಸ್ಕೂಲ್ ಬಿಟ್ಕೊಡೋ ಮಕ್ಕಳಿಗೆ, ಅದನ್ನು ಬರ್ತದೆ, ಇನ್ನು ತಗೊಂಡ್ ಬಂದವ್ರೆ, ಅದು ಬರ್ತದೆ ಆಚೆಕ. ಇವನ್ ಇಂಥ ಟೀಚರ್ನ ಯಾರು ಸ್ಕೂಲ್ ಸೇರಿಸಬಾರ್ದು, ಅನಾಮತ್ ಮಾಡ್ಬೇಕು ಇವ್ರನ್ನ ಅಂತ ನಮ್ಮ ಈ ಕೋರಿಕೆ.
ಏನ್ ಅವ್ರ ಹೆಸರು?
ಅವ್ರ ಹೆಸರು ಏನೋ ಮರ್ತ್ಬಿಟ್ವಿ, ಪ್ರಮೀಳಾ ಮೇಡಮ್ ಅಂತ, ಇಂಗ್ಲಿಷ್ ಟೀಚರ್.
ಅವ್ರ ಹೆಸರು ಹೇಳಿ.